Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಕ್ರಿಕೆಟ್ ಜಗತ್ತಿನ ಅತಿದೊಡ್ಡ ಹಬ್ಬ, ಕ್ರೀಡಾ ಲೋಕದ ದೊಡ್ಡ ಸಮಾರಂಭ ಅದುವೇ ನಮ್ಮ I P L. ಕೋಟಿ ಕೋಟಿ ಅಭಿಮಾನಿಗಳು, ಅಬ್ಬರದ ಸಿಕ್ಸರ್ಗಳು, ಉಸಿರು ಬಿಗಿಡಿದು ನೋಡುವ ಪಂದ್ಯಗಳು. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, I P L ಆಟಗಾರರು ಕೇವಲ ತಮ್ಮ ಅದ್ಭುತ ಆಟದಿಂದ ಮಾತ್ರ ಹಣವನ್ನು ಗಳಿಸ್ತಾರಾ? ಅವರಿಗೆ ಸಿಗುವ ಸವಲತ್ತುಗಳೇನು? ಅವರ ಐಷಾರಾಮಿ ಜೀವನದ ಹಿಂದಿನ ರಹಸ್ಯವೇನು? ಬಹುತೇಕರಿಗೆ I P L ಅಂದರೆ ಕೇವಲ ಹರಾಜು, ಕೋಟಿ ಕೋಟಿ ಹಣ. ಆದರೆ ಈ ಹರಾಜಿನ ಆಚೆಗೂ ಆಟಗಾರರಿಗೆ ಸಿಗುವ ಅದೆಷ್ಟೋ ಸವಲತ್ತುಗಳು ಮತ್ತು ಆದಾಯದ ಮೂಲಗಳಿವೆ. ಈ ವಿಡಿಯೋದಲ್ಲಿ ನಾವು I P L ಆಟಗಾರರಿಗೆ ಎಲ್ಲಿಂದ ಆದಾಯ ಬರುತ್ತೆ, ಅವರ ಕಾಂಟ್ರಾಕ್ಟ್ನಿಂದ ಹಿಡಿದು ಪಂದ್ಯದ ಶುಲ್ಕದವರೆಗೆ, ಬ್ರಾಂಡ್ ಅಡ್ವರ್ಟೈಸ್ಮೆಂಟ್ನಿಂದ ಹಿಡಿದು ವೈಯಕ್ತಿಕ ಪ್ರಶಸ್ತಿಗಳವರೆಗೆ ಅವರಿಗೆ ಸಿಗುವ ಹಣಕಾಸಿನ ಸವಲತ್ತುಗಳನ್ನು ವಿವರವಾಗಿ ತಿಳಿಸ್ತಾ ಇದ್ದೀವಿ. ಇದಷ್ಟೇ ಅಲ್ಲ, ಅವರಿಗೆ ಸಿಗುವ ಐಷಾರಾಮಿ ವಸತಿ, ಅತ್ಯಾಧುನಿಕ ವೈದ್ಯಕೀಯ ಸೌಲಭ್ಯಗಳು, ತರಬೇತಿ ವ್ಯವಸ್ಥೆಗಳು, ಹೀಗೆ ಸಂಪೂರ್ಣ ಸವಲತ್ತುಗಳ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ. ಒಂದಂತೂ ನಿಜ, ಈ ಒಂದು ವಿಡಿಯೋವನ್ನ ನೋಡಿದ ನಂತರ I P L ಆಟಗಾರರ ಆದಾಯದ ಮೂಲ ಮತ್ತು ಸವಲತ್ತುಗಳ ಬಗ್ಗೆ ನಿಮಗೆ ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ. ಹೀಗಾಗಿ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, I P L cricket ಆಟಗಾರರಿಗೆ ಸಿಗುವ ಸವಲತ್ತುಗಳು ಹಲವು ಮತ್ತು ಅವು ಆಟಗಾರರ ಕಾಂಟ್ರಾಕ್ಟ್, ಪ್ರದರ್ಶನ ಮತ್ತು ತಂಡದ ನೀತಿಗಳ ಮೇಲೆ ಅವಲಂಬಿತವಾಗಿರುತ್ತೆ. I P L ಆಟಗಾರರ ಪ್ರಮುಖ ಆದಾಯದ ಮೂಲ ಹರಾಜಿನಲ್ಲಿ ಅವರು ಖರೀದಿಯಾಗುವ ಮೊತ್ತ. ಇದು ಅವರ ಕೌಶಲ್ಯ, ಜನಪ್ರಿಯತೆ ಮತ್ತು ಹಿಂದಿನ ಪ್ರದರ್ಶನದ ಮೇಲೆ ಅವಲಂಬಿತವಾಗಿರುತ್ತೆ. ಆಟಗಾರರು ಆಟವಾಡಲಿ ಅಥವಾ ಆಡದಿರಲಿ, ಇಡೀ ಸೀಸನ್ನಲ್ಲಿ ಲಭ್ಯವಿದ್ರೆ ಅವರಿಗೆ ಸಂಪೂರ್ಣ ಮೊತ್ತ ಸಿಗುತ್ತೆ. ಹೌದು ಫ್ರೆಂಡ್ಸ್, I P L ಆಟಗಾರರ ಪ್ರಮುಖ ಆದಾಯದ ಮೂಲ ಅಂದರೆ ಅದು ಹರಾಜಿನಲ್ಲಿ ಖರೀದಿಯಾಗುವ ಮೊತ್ತವೇ ಆಗಿದೆ. ಇದು ಅವರ ಆದಾಯದ ಅತ್ಯಂತ ದೊಡ್ಡ ಭಾಗವಾಗಿದ್ದು, ಈ ಮೊತ್ತವು ಅವರ ಕೌಶಲ್ಯ, ಜನಪ್ರಿಯತೆ ಮತ್ತು ಹಿಂದಿನ ಪ್ರದರ್ಶನದ ಮೇಲೆ ನೇರವಾಗಿ ಅವಲಂಬಿಸಿರುತ್ತೆ. ಅಂದರೆ ಇಂಟರ್ನ್ಯಾಷನಲ್ ಮ್ಯಾಚ್ಗಳಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿರೋರು, ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಸೂಕ್ತ ಕೌಶಲ್ಯವನ್ನ ಹೊಂದಿರೋರು ಮತ್ತು ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವ ಆಟಗಾರರು ಹೆಚ್ಚಿನ ಮೊತ್ತಕ್ಕೆ ಖರೀದಿಯಾಗ್ತಾರೆ. ಇನ್ನೊಂದು ಪ್ರಮುಖ ಅಂಶವಂದ್ರೆ, ಆಟಗಾರರು ಇಡೀ ಸೀಸನ್ಗೆ ಲಭ್ಯವಿದ್ರೆ ಅವರಿಗೆ ಸಂಪೂರ್ಣ ಮೊತ್ತ ಸಿಗುತ್ತೆ. ಅವರು ಆಡುವ ಪ್ರತಿ ಪಂದ್ಯಕ್ಕೆ ಅಥವಾ ಆಡದಿರುವ ಪಂದ್ಯಗಳಿಗೆ ಯಾವುದೇ ಕಡಿತ ಇರೋದಿಲ್ಲ. ಒಂದು ವೇಳೆ ಆಟಗಾರರು ಗಾಯಗೊಂಡ್ರೆ ಅಥವಾ ವೈಯಕ್ತಿಕ ಕಾರಣಗಳಿಂದ ಸೀಸನ್ನಿಂದ ಹೊರಗುಳಿದ್ರೆ ಮಾತ್ರ ಆಡದ ಪಂದ್ಯಗಳ ಪ್ರಮಾಣಕ್ಕೆ ಅನುಗುಣವಾಗಿ ಸಂಬಳದಲ್ಲಿ ಕಡಿತವಾಗಬಹುದು. ಆದರೆ ಫ್ರಾಂಚೈಸಿಗಳು ಸಾಮಾನ್ಯವಾಗಿ ಗಾಯಗೊಂಡ ಆಟಗಾರರ ವೈದ್ಯಕೀಯ ವೆಚ್ಚವನ್ನ ನೋಡ್ಕೊಳ್ತವೆ. ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ವರ್ಷ I P ಎಲ್ನ ಹೊಸ ನಿಯಮದ ಪ್ರಕಾರ ಪ್ರತಿ ಆಡುವ ಹನ್ನೊಂದು ಸದಸ್ಯರು ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ಗೆ ಪ್ರತಿ ಪಂದ್ಯಕ್ಕೆ ಅಂದರೆ ಪ್ರತಿ ಮ್ಯಾಚ್ಗೂ ಏಳು ಪಾಯಿಂಟ್ ಐದು ಲಕ್ಷ ರು ಮ್ಯಾಚ್ ಫೀಸ್ ಅಂದರೆ ಪಂದ್ಯದ ಶುಲ್ಕ ಸಿಗುತ್ತೆ. ಇದು ಅವರ ಕಾಂಟ್ರಾಕ್ಟ್ ಮೊತ್ತದ ಜೊತೆಗೆ ಸಿಗುವ ಹೆಚ್ಚುವರಿ ಹಣ. ಹೌದು ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತೈದರಲ್ಲಿ I P ಎಲ್ನಿಂದ ಹೊಸ ನಿಯಮ ಜಾರಿಗೆ ಬಂದಿದ್ದು ಅದು ಆಟಗಾರರ ಆದಾಯವನ್ನು ತುಂಬ ದೊಡ್ಡ ಮಟ್ಟದಲ್ಲೇ ಹೆಚ್ಚಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ I P L ಸೀಸನ್ನಲ್ಲಿ ಆಡುವ ಹನ್ನೊಂದು ಸದಸ್ಯರಿಗೂ ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಇಬ್ಬರಿಗೂ ಪ್ರತಿ ಪಂದ್ಯಕ್ಕೆ ಏಳು ಪಾಯಿಂಟ್ ಐದು ಲಕ್ಷ ಮ್ಯಾಚ್ ಫೀಸ್ ಅಂದರೆ ಪಂದ್ಯದ ಶುಲ್ಕ ಸಿಗಲಿದೆ. ಈ ಏಳು ಪಾಯಿಂಟ್ ಐದು ಲಕ್ಷ ಮ್ಯಾಚ್ ಫೀಸ್ ಆಟಗಾರರು ಹರಾಜಿನಲ್ಲಿ ಖರೀದಿಯಾಗಿರುವ ತಮ್ಮ ಮೂಲ ಕಾಂಟ್ರಾಕ್ಟ್ ಮೊತ್ತದ ಜೊತೆಗೆ ಸಿಗುವ ಹೆಚ್ಚುವರಿ ಹಣವಾಗಿದೆ. ಇದು ಅವರ ಒಟ್ಟಾರೆ ಗಳಿಕೆಗಳನ್ನು ಹೆಚ್ಚಿಸುತ್ತೆ. ಎಕ್ಸಾಂಪಲ್ಗೆ ಒಬ್ಬ ಆಟಗಾರ ಎರಡು ಸಾವಿರದ ಇಪ್ಪತ್ತೈದರ I P ಎಲ್ನಲ್ಲಿ ಎಲ್ಲ ಹದಿನಾಲ್ಕು ಪಂದ್ಯಗಳಲ್ಲಿ ಭಾಗವಹಿಸಿದರೆ ಅವರು ತಮ್ಮ ಕಾಂಟ್ರಾಕ್ಟ್ ಮೊತ್ತದ ಜೊತೆಗೆ ಏಳು ಪಾಯಿಂಟ್ ಐದು ಲಕ್ಷ ಅಂದರೆ ಹದಿನಾಲ್ಕು ಪಂದ್ಯಗಳಿಗೆ ಒಂದು ಕೋಟಿ ಐದು ಲಕ್ಷ ರೂಪಾಯಿ ಹೆಚ್ಚುವರಿ ಹಣವನ್ನು ಗಳಿಸ್ತಾರೆ. I P ಎಲ್ನ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಆಟಗಾರರ ಪ್ರತ್ಯೇಕ ಮ್ಯಾಚ್ ಫೀಸನ್ನು ಪರಿಚಯಿಸಲಾಗಿದೆ. ಈ ಹಿಂದೆ ಆಟಗಾರರ ಸಂಬಳವು ಕೇವಲ ಹರಾಜಿನ ಮೊತ್ತ ಮತ್ತು ತಂಡದ ಪ್ರದರ್ಶನದ ಆಧಾರಿತ ಬೋನಸ್ಗಳಿಗೆ ಸೀಮಿತವಾಗಿತ್ತು. ಬಿಸಿಸಿಐ ಈ ನಿಯಮವನ್ನು ಆಟಗಾರರ ಸ್ಥಿರ ಪ್ರದರ್ಶನವನ್ನು ಗುರುತಿಸಲು ಮತ್ತು ಅವರ ಆದಾಯವನ್ನು ಹೆಚ್ಚಿಸಲು ಜಾರಿಗೆ ತಂದಿದೆ. ಇದರಿಂದಾಗಿ ಹೆಚ್ಚು ಸಂಬಳವನ್ನು ಪಡೆಯದ ಆಟಗಾರರಿಗೂ ಉತ್ತಮ ಆರ್ಥಿಕ ಭದ್ರತೆ ಸಿಗುತ್ತೆ. ಈ ಒಂದು ನಿಯಮವು ಆಟಗಾರರಿಗೆ ಆರ್ಥಿಕವಾಗಿ ಮತ್ತಷ್ಟು ಭದ್ರತೆಯನ್ನ ಒದಗಿಸುತ್ತೆ ಮತ್ತು ಉತ್ತಮ ಪ್ರದರ್ಶನವನ್ನ ನೀಡುವವರಿಗೆ ಹೆಚ್ಚುವರಿ ಪ್ರೋತ್ಸಾಹವನ್ನ ನೀಡುತ್ತೆ. ಇನ್ನು ಮ್ಯಾನ್ ಆಫ್ the match, ಹೆಚ್ಚು ಸಿಕ್ಸರ್ಗಳು, ಹೆಚ್ಚು ವಿಕೆಟ್ಗಳು ಇತ್ಯಾದಿ ವೈಯಕ್ತಿಕ ಪ್ರದರ್ಶನಗಳಿಗೆ ಬೋನಸ್ಗಳು ಸಿಗುತ್ತವೆ. ಇನ್ನು I P ಎಲ್ನಲ್ಲಿ ಆಟಗಾರರ ವೈಯಕ್ತಿಕ ಪ್ರದರ್ಶನವನ್ನ ಗುರುತಿಸಲು ಮತ್ತು ಪ್ರೋತ್ಸಾಹಿಸಲು ವಿವಿಧ ರೀತಿಯ ಬೋನಸ್ಗಳು ಮತ್ತು ಪ್ರಶಸ್ತಿಗಳನ್ನು ನೀಡಲಾಗುತ್ತೆ. ಇವುಗಳು ಆಟಗಾರರ ಆದಾಯಕ್ಕೆ ಹೆಚ್ಚುವರಿ ಕೊಡುಗೆಯನ್ನು ನೀಡುತ್ತವೆ. ಮ್ಯಾನ್ ಆಫ್ the match ಪ್ರತಿ I P L ಪಂದ್ಯದ ನಂತರ ಆ ಪಂದ್ಯದಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ಆಟಗಾರರಿಗೆ ಆ ಪ್ರಶಸ್ತಿ ನೀಡಲಾಗುತ್ತೆ. ಸಾಮಾನ್ಯವಾಗಿ ಮ್ಯಾನ್ ಆಫ್ the match ಪ್ರಶಸ್ತಿ ವಿಜೇತರಿಗೆ ಒಂದು ಲಕ್ಷದಿಂದ ಐದು ಲಕ್ಷದವರೆಗೆ ನಗದು ಬಹುಮಾನ ಸಿಗುತ್ತೆ. ಇದು ಪಂದ್ಯಾವಳಿ ಪ್ರಾಯೋಜಕರ ಮೇಲೆ ಅವಲಂಬಿತವಾಗಿರುತ್ತೆ. ಇನ್ನು ಹೆಚ್ಚು ಸಿಕ್ಸರ್ಗಳು, ಪ್ರತಿ ಪಂದ್ಯದಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದ ಆಟಗಾರನಿಗೆ ಈ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಈ ಪ್ರಶಸ್ತಿಗೂ ನಗದು ಬಹುಮಾನ ಸಾಮಾನ್ಯವಾಗಿ ಒಂದು ಲಕ್ಷ ಮತ್ತು ಟ್ರೋಫಿ ಇರುತ್ತೆ. ಇನ್ನು ಹೆಚ್ಚು ವಿಕೆಟ್ಗಳನ್ನು ಪಡೆದವರಿಗೆ, ಪ್ರತಿ ಪಂದ್ಯದಲ್ಲಿ ಅತಿ ಹೆಚ್ಚು ವಿಕೆಟ್ಗಳನ್ನು ಪಡೆದ ಬೌಲರ್ಗಳಿಗೆ ಅಥವಾ ಬೌಲರ್ಗಳ ಗುಂಪಿಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಉದಾಹರಣೆಗೆ ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನ, ಇದಕ್ಕೂ ನಗದು ಬಹುಮಾನ ಇರುತ್ತೆ. ಇನ್ನು ಅತ್ಯಂತ ಮೌಲ್ಯಯುತ ಆಟಗಾರ, ಇದು ಪಂದ್ಯಾವಳಿಯ ಕೊನೆಯಲ್ಲಿ ನೀಡುವ ಪ್ರಶಸ್ತಿಯಾಗಿದೆ. ಸೀಸನ್ನಾದ್ಯಂತ ಬ್ಯಾಟಿಂಗ್, ಬೌಲಿಂಗ್ ಮತ್ತು ಫೀಲ್ಡಿಂಗ್ನಲ್ಲಿ ಅತ್ಯುತ್ತಮ ಸಮಗ್ರ ಪ್ರದರ್ಶನವನ್ನು ನೀಡಿದ ಆಟಗಾರನಿಗೆ ಈ ಪ್ರದರ್ಶನವನ್ನು ನೀಡಲಾಗುತ್ತೆ. ಈ ಪ್ರದರ್ಶನವು ದೊಡ್ಡ ನಗದು ಬಹುಮಾನ ಮತ್ತು ಟ್ರೋಫಿಯೊಂದಿಗೆ ಬರುತ್ತೆ. ಇನ್ನು ಸೀಸನ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆರೆಂಜ್ ಕ್ಯಾಪ್ ಆಟಗಾರನಿಗೆ ಮತ್ತು ಅತಿ ಹೆಚ್ಚು ವಿಕೆಟ್ಗಳನ್ನು ಪಡೆದ ಪರ್ಪಲ್ ಕ್ಯಾಪ್ ಆಟಗಾರನಿಗೆ ಹತ್ತರಿಂದ ಹದಿನೈದು ಲಕ್ಷ ಹಣ ಸಿಗುತ್ತೆ. ಇನ್ನು ಫೇರ್ ಪ್ಲೇ ಅವಾರ್ಡ್, ಇದು ತಂಡಕ್ಕೆ ನೀಡುವ ಪ್ರಶಸ್ತಿಯಾಗಿದ್ದು ತಂಡದ ಸದಸ್ಯರ ಕ್ರೀಡಾ ಸ್ಫೂರ್ತಿ ಮತ್ತು ನೈತಿಕ ಆಟವನ್ನು ಗುರುತಿಸುತ್ತೆ. ಈ ವೈಯಕ್ತಿಕ ಪ್ರಶಸ್ತಿಗಳು ಆಟಗಾರರಿಗೆ ತಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಲು ಮತ್ತು ಹೆಚ್ಚುವರಿ ಆದಾಯವನ್ನು ಗಳಿಸಲು ಉತ್ತಮ ಅವಕಾಶವನ್ನು ಒದಗಿಸುತ್ತವೆ. ಇದು ಅವರಿಗೆ ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡಲು ಮತ್ತಷ್ಟು ಪ್ರೇರಣೆಯನ್ನು ನೀಡುತ್ತವೆ. ಇನ್ನು ಒಂದು ತಂಡ ಚಾಂಪಿಯನ್ ಆದರೆ, ಕಪ್ ಗೆದ್ರೆ ಆ ಬಹುಮಾನದ ಮೊತ್ತದ ಒಂದು ಭಾಗ ಆಟಗಾರರಿಗೂ ಹಂಚಿಕೆಯಾಗುತ್ತೆ. ಇನ್ನು ಅನೇಕ ಆಟಗಾರರು ತಮ್ಮ ಜನಪ್ರಿಯತೆಯಿಂದ, ಅಡ್ವರ್ಟೈಸ್ಮೆಂಟ್ಗಳಿಂದ, ಜಾಹೀರಾತುಗಳಿಂದ ದೊಡ್ಡ ಮೊತ್ತವನ್ನು ಗಳಿಸ್ತಾರೆ. ಕೆಲವೊಮ್ಮೆ ಇದು ಅವರ I P L ಸಂಬಳಕ್ಕಿಂತಲೂ ಹೆಚ್ಚಾಗಿರುತ್ತೆ. I P L ಕೇವಲ ಕ್ರೀಡಾ ಪಂದ್ಯಾವಳಿಯಲ್ಲ, ಅದೊಂದು ಬ್ರ್ಯಾಂಡ್, ಒಂದು ಮನರಂಜನಾ ಉದ್ಯಮ. ಅದರಲ್ಲಿ ಆಡುವ ಆಟಗಾರರು ಕೇವಲ ಕ್ರೀಡಾಪಟುಗಳಲ್ಲ, ಅವರು ಪ್ರಭಾವಿಗಳು ಮತ್ತು ಬ್ರ್ಯಾಂಡ್ ಅಂಬಾಸಿಡರ್ಗಳು ಕೂಡ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಎಂ ಎಸ್ ಧೋನಿ, ಹಾರ್ದಿಕ್ ಪಾಂಡ್ಯ ಹೀಗೆ ಸಾಕಷ್ಟು ಜನ ಉತ್ತಮ ಆಟಗಾರರು ಅಪಾರ ಜನಪ್ರಿಯತೆಯನ್ನು ಮತ್ತು ಅಭಿಮಾನಿ ಬಳಗಗಳನ್ನು ಹೊಂದಿದ್ದಾರೆ. ಈ ಜನಪ್ರಿಯತೆ ಅವರ ಉತ್ತಮ ಆಟದ ಜೊತೆಗೆ ಅವರನ್ನು ಬ್ರ್ಯಾಂಡ್ಗಳಿಗೆ ಅತ್ಯಂತ ಆಕರ್ಷಕ ಆಯ್ಕೆಯನ್ನಾಗಿ ಮಾಡುತ್ತೆ. I P L ಆಟಗಾರರ ಜನಪ್ರಿಯತೆಯು ಕೇವಲ ಅಭಿಮಾನಿಗಳ ಮನಸ್ಸನ್ನು ಗೆಲ್ಲುವುದಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಅದು ಅವರಿಗೆ ಬೃಹತ್ ಆರ್ಥಿಕ ಲಾಭವನ್ನು ತರುತ್ತೆ. ಬ್ರಾಂಡ್ ಅಡ್ವರ್ಟೈಸ್ಮೆಂಟ್ಗಳು ಅವರ ಆದಾಯದ ಅತ್ಯಂತ ಪ್ರಮುಖ ಮತ್ತು ಕೆಲವೊಮ್ಮೆ I P L contract ಮೊತ್ತಕ್ಕಿಂತಲೂ ದೊಡ್ಡ ಭಾಗವಾಗಿರುತ್ತೆ. ಇನ್ನು ಪ್ಲೇಯರ್ಸ್ಗಳಿಗೆ ಮ್ಯಾಚ್ಗಳ ಟೈಮ್ನಲ್ಲಿ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಉತ್ತಮ ವಸತಿ ಸೌಲಭ್ಯವನ್ನು ಒದಗಿಸಲಾಗುತ್ತೆ. ಹಾಗೆ ಆಟಗಾರರು ಮ್ಯಾಚ್ಗಳು ಮತ್ತು ಅಭ್ಯಾಸಕ್ಕಾಗಿ ತಂಡದ ಬಸ್ಗಳ ಮೂಲಕವೇ ಪ್ರಯಾಣಿಸೋದು ಕಡ್ಡಾಯ, ವೈಯಕ್ತಿಕ ಪ್ರಯಾಣಕ್ಕೆ ಅನುಮತಿ ಇಲ್ಲ. ಇನ್ನು ದೈನಂದಿನ ಭತ್ಯೆ ಸಹ ನೀಡಲಾಗುತ್ತೆ. ಇದು ತಂಡ ಮತ್ತು ಪಂದ್ಯಾವಳಿ ನಡೆಯುವ ಸ್ಥಳದ ಮೇಲೆ ಅವಲಂಬಿತವಾಗಿರುತ್ತೆ. ಸಾಮಾನ್ಯವಾಗಿ ಪ್ರತಿದಿನ ಐದು ಸಾವಿರ ಆಸುಪಾಸು. ಇನ್ನು ಆಟಗಾರರು ಸೀಸನ್ ಸಮಯದಲ್ಲಿ ಗಾಯಗೊಂಡ್ರೆ ಅವರಿಗೆ ಸಂಪೂರ್ಣ ಸಂಬಳ ಸಿಗುತ್ತೆ ಮತ್ತು ಫ್ರಾಂಚೈಸಿನೇ ಅವರ ವೈದ್ಯಕೀಯ ವೆಚ್ಚವನ್ನ ನೋಡಿಕೊಳ್ಳುತ್ತೆ. ಹಾಗೆ ಉತ್ತಮ ತರಬೇತಿ ಸೌಲಭ್ಯಗಳು, ತರಬೇತುದಾರರು ಮತ್ತು ನೆಟ್ ಅಭ್ಯಾಸವೂ ಕೂಡ ಅವಕಾಶವಿರುತ್ತೆ. ಆಟಗಾರರ ಎಲ್ಲ ಅಗತ್ಯಗಳನ್ನ ತಂಡದ ನಿರ್ವಹಣಾ ಸಿಬ್ಬಂದಿಯೇ ನೋಡಿಕೊಳ್ತಾರೆ. ಇನ್ನು ಆಟವಾಡಲು ಅಗತ್ಯವಿರುವ ಎಲ್ಲ ಕಿಟ್ ಮತ್ತು ವಸ್ತುಗಳನ್ನು ತಂಡವೇ ಒದಗಿಸುತ್ತೆ. ಹಾಗೆ ಕೆಲವು ತಂಡಗಳು ಆಟಗಾರರ ಮಾನಸಿಕ ಆರೋಗ್ಯಕ್ಕಾಗಿ ಬೆಂಬಲ ವ್ಯವಸ್ಥೆಯನ್ನು ಒದಗಿಸುತ್ತವೆ. ಒಟ್ಟಾರೆ I P L ಆಟಗಾರರಿಗೆ ಉತ್ತಮ ಆರ್ಥಿಕ ಭದ್ರತೆ, ಐಷಾರಾಮಿ ಜೀವನ ಶೈಲಿ ಮತ್ತು ವೃತ್ತಿಪರ ಬೆಂಬಲವನ್ನು ನೀಡುತ್ತೆ. ಇದು ಅವರನ್ನು ವಿಶ್ವದ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಕ್ರೀಡಾಪಟುಗಳಲ್ಲಿ ಒಬ್ಬರನ್ನಾಗಿ ಮಾಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.